ನಮಃ. ಕಣ ಕಣದಲ್ಲಿ, ಚರಾಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಯಾರು ಬ್ರಹ್ಮನಿಷ್ಠನಾಗಿದ್ದನೋ ಪ್ರಮಾದಗಳೇ ಹೋಗಬಾರದು. ಅಹಂಕಾರ, ಮೋಹ, ಮೋಹ, ಮೋಹದಿಂದ ಅಹಂಕಾರ, ಅಹಂಕಾರದಿಂದ ಸಂಸಾರ ಬಂಧನ, ಇವನ್ನು ತ್ಯಾಜಿಸಬೇಕು. ಇದರಲ್ಲಿ ಇದ್ದಾನೆ ಅಂತ ಹಿಡ್ಕೊಂಡ್ರೆ ಇವನಿಗೆ ಮೃತ್ಯುವೇ ಅಂತ ಅಂದ್ಕೊಳ್ಬೇಕು ಅಂತ ಅಂದ್ಕೊಳ್ಬೇಕು ಅಂತ ಅಂದ್ಕೊಳ್ಬೇಕು. ಹಾಂ, ಹೊರಗಿನ ವಿಷಯಗಳ ಸ್ಮರಣೆಯನ್ನು ಕಡಿದರೆ ಮನಸ್ಸಿಗೆ ಪ್ರಸನ್ನತೆ ಉಂಟಾಗುತ್ತದೆ. ಪುನಃ ಪ್ರಯಾಸದಿಂದ ಪರಮಾತ್ಮ ದರ್ಶನವಾಗುತ್ತದೆ. ಆದ್ದರಿಂದ ಭವಬಂಧನ ದೂರವಾಗುವುದು. ಆದ್ದರಿಂದ ಪ್ರಾಪಂಚಿಕ ವಿಷಯ ವಾಸನೆ ಪರಿತ್ಯಾಗವೇ ಮೋಕ್ಷಗೆ ಮೋಕ್ಷಕ್ಕೆ ದಾರಿಯಾಗಿದೆ. ಪ್ರಪಂಚಕ್ಕೆ ವಿಷಯ ಪರಪಂಚಕ್ಕೆ ವಿಷಯ ಹೊರಗಿನ ವಿಷಯಗಳ ಸ್ಮರಣೆ ಮಾಡಬಾರ್ದು. ಅದನ್ನು ತೊಗೆದರೆ, ಕಿತ್ತು ಹಾಕಿದರೆ ನಿಮ್ಮ ಮನಸ್ಸಿಗೆ ಪ್ರಸನ್ನತೆ ಮನಸ್ಸಿಗೆ ಪ್ರಸನ್ನತೆ ಉಂಟಾಗುತ್ತದೆ. ಪುನಃ ಪ್ರಸನ್ನ ಪರಮಾತ್ಮ ದರ್ಶನವಾಗುತ್ತದೆ. ಆರು ಇದರಿಂದ ಬಂಧನವು ದೂರವಾಗುತ್ತದೆ. ಆದರೆ ಪ್ರಾ ಪ್ರಪಂಚಕ್ಕೆ ವಿಷಯ ವಾಸನೆಯನ್ನು ಪರಿತ್ಯಾಗ ಮೋಕ್ಷಕ್ಕೆ ದಾರಿಯಾಗಿದೆ. ಪ್ರಪಂಚಕ್ಕೆ ವಾಸನೆ ವಿಷಯಗಳನ್ನೆಲ್ಲ ತ್ಯಾಗ ಮಾಡಬೇಕು, ಇದೇ ಮೋಕ್ಷಕ್ಕೆ ದಾರಿಯಾಗಿದೆ. ವಿಕ್ಷೇಪ ಶಕ್ತಿಯು ಅಹಂಬುದ್ಧಿ ಎಂಬ ಮೋಹಿನಿಯೊಡನೆ ಪುರುಷನನ್ನು ಸೇರಿ ಆ ಮೋಹಿನಿ ಗುಣಗಳನ್ನು ಅವುಗಳ ಅವರನ್ನು ಅನರ್ಥಗಳಿಗೆ ಗುರಿ ಮಾಡುತ್ತದೆ. ವಿಕ್ಷೇಪ ಶಕ್ತಿಯು ಅಹಂಬುದ್ಧಿ ಎಂಬ ಮೋಹಿನಿಯೊಡನೆ ಸೇರಿ ಆ ಮೋಹಿನಿ ಗುಣಗಳಿಂದ ಅವುಗಳನ್ನು ಅನರ್ಥಗಳಿಗೆ ಗುರಿ ಮಾಡುತ್ತದೆ. ಜೀವೇಶ್ವರರೊಳಗೆ ಅಭೇದ ಎಂಬ ಜ್ಞಾನ ಜ್ಞಾನದ ಬೆಂಕಿಯು ಅವೇದ್ಯ ಎಂಬ ಕಾಡನ್ನು ಸುಡುತ್ತದೆ. ಅದ್ವೈತವಾದವನ್ನು ಪಡೆಯತಕ್ಕದ್ದು ಮುಮುಕ್ಷುಗಳಿಗೆ ಸಂಸಾರ ಕಾರಣವಾದುದು ಯಾವುದು ಉಳಿದಿರುವುದಿಲ್ಲ. ಪರಮತತ್ವ ಸಮ್ಯಗ ದರ್ಶನದಿಂದ ಆತ್ಮವರ್ಣದ ಮಿಥ್ಯ ಜ್ಞಾನದ ಹಾಗೂ ವಿಕ್ಷೇಪ ಶಕ್ತಿ ಉಂಟಾದ ದುಃಖವೇ ನಿವೃತ್ತಿಯಾಗುತ್ತದೆ. ನೀವು ಪರಮಾರ್ಥ ತತ್ವ ಅನ್ನು ಅರಿದರೆ ಆಗ ನಿಮ್ಮ ಆವರಣ ವಿಕ್ಷೇಪ ಶಕ್ತಿ ನಾಶವಾಗ್ತದೆ, ನಿವೃತ್ತಿ ಆಗ್ತದೆ. ನಾನು ಜೀವವಲ್ಲ, ನಾನೇ ಪರಮಾತ್ಮನಾಗಿದ್ದೇನೆ, ಯಾರನ್ನು ಹುಡುಕ್ತೇವೋ ನಾನೇ ಆಗಿದ್ದೇನೆ ಅಂತ ನಿಮಗೆ ಯಥಾರ್ಥ ಭೂ ಯಥಾರ್ಥ ಪರಮತತ್ವವನ್ನು ನೀವು ತಿಳಿದಾಗ ಈ ವಿಕ್ಷೇಪ ತ ತನ್ನಷ್ಟಕ್ಕೆ ತಾನೇ ನಷ್ಟವಾಗುತ್ತದೆ ನಷ್ಟವಾಗುತ್ತೆ. ನಿರ್ವಿಕಲ್ಪ ಸಮಾಧಿಯಿಂದ ಯಾವಾಗ ಆತ್ಮ ಸಾಕ್ಷಾತ್ಕಾರ ಉಂಟಾಗುವುದು, ಆಗ ಅಜ್ಞಾನ ಎಂಬ ಹೃದಯ ಗಂಟು ಒಡೆದು ಹೋಗುವುದು. ಯಾವಾಗ ನಿಮಗೆ ಆತ್ಮ ಸಾಕ್ಷಾತ್ಕಾರವಾಗುತ್ತದೋ, ಯಾವಾಗ ನಿರ್ವಿಕಲ್ಪ ಸಮಾಧಿಯಿಂದ ಆತ್ಮ ಸಾಕ್ಷಾತ್ಕಾರ ಉಂಟಾಗುವುದು, ಆಗ ಅಜ್ಞಾನ ಎಂಬ ಹೃದಯ ಗಂಟು ಒಡೆದು ಹೋಗುವುದು. ನಿಮ್ಮ ಜನ್ಮೋಜನ್ಮದಿಂದ ಆದ್ಯಾಸ ಇತ್ತಲ್ವಾ, ಜನ್ಮೋಜನ್ಮದಿಂದ ನಿಮ್ಮ ಹವ್ಯಾಸ ಇತ್ತಲ್ವಾ, ಇದು ಆ ವಿಷಯ ಬಂಧನ್, ಮೋಹ, ಅಹಂಕಾರ ಎಲ್ಲ ಒಂದು ಕ್ಷಣ ಮಾತ್ರದಲ್ಲಿ ಹೃದಯ ಗಂಟು ಒಡೆದು ಹೋಗುವುದು. ಹೃದಯ ಗಂಟು ಆತ್ಮ ಸಾಕ್ಷಾತ್ಕಾರವಾಗುವುದು ಆಗುವ ಆತ್ಮ ತದನಂತರ ತತ್ ಕ್ಷಣ ಒಡೆದು ಹೋಗುವುದು. ಪರಮತತ್ವ ಬಹಳ ಸೂಕ್ಷ್ಮವಾದದ್ದು. ಆದ್ದರಿಂದ ಸೂಕ್ಷ್ಮವುಳ್ಳ ಸೂಕ್ಷ್ಮ ವೃತ್ತಿಯುಳ್ಳ ನಿರ್ವಿಕಲ್ಪ ಸಮಾಧಿಯಿಂದಲೇ ಅದು ತಿಳಿಯತಕ್ಕದ್ದು. ಆತ್ಮತತ್ವವು ಸೂಕ್ಷ್ಮವಾಗಿದೆ, ಅದನ್ನು ಬುದ್ಧಿಯಿಂದ ತಿಳಿಯೋಕ್ಕಾಗೋದಿಲ್ಲ. ಸತ್ವಗುಣ, ರಜಗುಣ, ತಮಗುಣ ತೀನುಗುಣಿಸ ತೀನುಗುಣದಿಂದ ರಹಿತವಾಗಿದೆ. ಬುದ್ಧಿಯಿಂದ, ನಿಮ್ಮ ಶಾಸ್ತ್ರದಿಂದ ಯಾರಾದರೂ ಬೇರೆಯವರು ಹೇಳಿದರೆ ತಿಳಿಯೋಕ್ಕಾಗೋದಿಲ್ಲ. ಶಾಸ್ತ್ರದಲ್ಲಿ ಬರೆದಿದ್ದರೂ ನೀವು ತಿಳಿಯೋಕೆ ಅವಶ್ಯಕ ಅವಶ್ಯಕತೆ ಇಲ್ಲ. ಅದನ್ನು ನೀವೇನು ಬುದ್ಧಿಯುಳ್ಳ ಆತ್ಮ ಪರಮಾತ್ಮ ತತ್ವ ಬಹಳ ಸೂಕ್ಷ್ಮವಾದದ್ದು. ಆದ್ದರಿಂದ ಸೂಕ್ಷ್ಮ ವೃತ್ತಿ ಉಳ್ಳ, ಸೂಕ್ಷ್ಮ ಬುದ್ಧಿ ಅಲ್ಲ, ಸೂಕ್ಷ್ಮ ವೃತ್ತಿ. ವೃತ್ತಿ ಅಂದರೆ ಯಾರು ಅಂತರ್ವೃತ್ತಿಯಲ್ಲಿ ಯಾರು ನಾನು ತನ್ನ ಒಳಗಡೆ ಗುಫೆಯಲ್ಲಿ ಪ್ರವೇಶ ಮಾಡಿದಾನೋ, ಅವನು ಅನುಭವ ಮಾಡುತ್ತಿದ್ದಾನೋ, ಸ್ವಸ್ವರೂಪದಲ್ಲಿ ಅನುಭವ ಮಾಡುತ್ತಿದ್ದಾನೋ, ಆ ನಿರ್ವಿಕಲ್ಪ ಸಮಾಧಿಯಿಂದ ಅದು ತಿಳಿಯತಕ್ಕದ್ದು. ಅನುಭವದಿಂದನೇ ಇದನ್ನು ಪರಮಾತ್ಮನ ಅನುಭವ ಮಾಡತಕ್ಕದ್ದು. ಶಾಸ್ತ್ರದಿಂದ ಅವ್ರು ಯಾರು ಹೇಳೋದ್ರಿಂದ, ಬುದ್ಧಿದಿಂದ, ಅವರ ಗುಣದಿಂದ ತಿಳಿಯೋ ಅವಕಾಶ ಇಲ್ಲ. ಅವರು ಸೂಕ್ಷ್ಮ ವೃತ್ತಿಯಿಂದ ಸೂಕ್ಷ್ಮ ವೃತ್ತಿಯಿಂದ ತಿಳಿಯತಕ್ಕದ್ದು, ಸಮಾಧಿಯಿಂದ ತಿಳಿಯತಕ್ಕದ್ದು. ಸಮಾಧಿ ಅಂದರೆ ಏನಲ್ಲಿ ವಿಚಾರ ಇರೋದಿಲ್ಲ, ವಿಮರ್ಶೆ ಇರೋದಿಲ್ಲ, ನೀವೇ ಇರ್ತೀರಾ. ಅವ್ರ ಪರಮಾತ್ಮ ಅವರು ನಿರ್ವಿಕಲ್ಪ ಸಮಾಜದಲ್ಲಿ ಅವರು ನೀವು ನ ನಿಮ್ಮ ಸ್ವ ಸ್ವತಃ ನಿಮ್ಮ ನಷ್ಟವಾಗ್ತದೆ. ಅಲ್ಲಿ ಕೇವಲ ಪರಮಾತ್ಮನೇ ಉಳಿತಾನೆ, ಪರಮಾತ್ಮನಲ್ಲಿ ಉಳಿತಾನೆ. ಆಗ ನಿಮಗೆ ಅನುಭೂತಿ ಆಗ್ತದೆ, ನಾನು ಅಲ್ಲ, ಎಲ್ಲ ಪರಮಾತ್ಮನೇ ಆಗಿದ್ದಾನೆ, ಪರಮಾತ್ಮನೇ ಆಗಿದ್ದಾನೆ ಅಂತ ಅನುಭವ ಆಗುತ್ತದೆ. ಈಗ ಮನಸ್ಸು ಹೀಗೆ ಮನಸ್ಸು ಪರಿಪಾಕ ಪರಿಪಕ್ವ ಹೊಂದಿ ಯಾವಾಗ ಬ್ರಹ್ಮದಲ್ಲಿ ಲೀನವಾಗುವುದು, ಆಗ ಅದ್ವಿತೀಯಾನಂದ ರಸವನ್ನು ಅನುಭವ ಅನುಭವ ತಕ್ಕದ್ದು ಎಲ್ಲ ವಿಕಲ್ಪಗಳಿಂದ ರಹಿತನಾಗಿ ನಿರ್ವಿಕಲ್ಪ ಸಮಾಧಿ ಸಿದ್ಧಿಸುವುದು. ಯಾರು ಈಗ ದೃಢದಿಂದ ಅವರು ಪರಿಪಕ್ವ ಹೊಂದುವರು, ಅವನಿಗೆ ಬ್ರಹ್ಮದಲ್ಲಿ ಲೀನವಾಗುವರು, ಅವನಿಗೆ ಪರಿಪಕ್ವ ಅವರು ನಿರ್ವಿಕಲ್ಪ ಸಮಾಧಿ ಸಿದ್ಧಿಸುವುದು. ಯಾರು ಪರಿಪಕ್ವನಾಗಿ ದೃಢನಾಗಿ ಇದನ್ನು ಅವನಿಗೆ ದಬಿಸುವುದು. ಅವರು ಗುರುಮುಖದಿಂದ ವೇದದಿಂದ ವಾಕ್ಯಗಳನ್ನು ಕೇಳುವುದಕ್ಕಿಂತ ಮನವು ನೂರು ಪಾಲು ಹೆಚ್ಚದು. ಗುರುಮುಖದಿಂದ ವೇ ಗುರುಮುಖದಿಂದ ವೇದದಿಂದ ವಾಕ್ಯಗಳನ್ನು ಹೇಳುವುದಕ್ಕಿಂತ ಮನನವು ನೂರು ಪಾಲು ಹೆಚ್ಚದು. ಮನನಕ್ಕಿಂತ ನಿಧಿಧ್ಯಾಸವು ಲಕ್ಷ ಪಾಲು ಹೆಚ್ಚು. ಅವ್ರ ನಿಧಿಧ್ಯಾಸಕ್ಕಿಂತ ನಿರ್ವಿಕಲ್ಪ ಸಮಾಧಿಯು ಅನಂತ ಗುಣವಿಲ್ಲದು. ಏನು ಹೇಳ್ತಾ ಇದ್ದಾರೆ? ಗುರುಗಳ ಮಾತುದಿಂದ, ಶಾಸ್ತ್ರಗಳಿಂದ ಕೇಳುವುದಕ್ಕಿಂತ, ವಾಕ್ಯ ಕೇಳುವುದಕ್ಕಿಂತ ಮನನವು, ನಾನೇ ಬ್ರಹ್ಮನಾಗಿದ್ದೇನೆ, ನಾನೇ ಯಾರನ್ನು ಹುಡುಕದವ ನಾನೇ ಆಗಿದ್ದೇನೆ, ನೂರು ಪಾಲು ಹೆಚ್ಚದು. ಮನನಕ್ಕಿಂತ ನಿಧಿಧ್ಯಾಸ, ನಿಧಿಧ್ಯಾಸ ಒಳಗಡೆ ನನ್ನ ಸ್ವಸ್ವರೂಪವನ್ನು ತಿಳಿದುಕೊಳ್ಳುವುದು, ಸ್ವಸ್ವರೂಪದಲ್ಲಿ ನಿಂತು ಸ್ವಸ್ವರೂಪದಲ್ಲಿ ನಿಂತು ವಿಚಾರ ಎಲ್ಲ ವಿಮರ್ಶೆ ಸ್ವಸ್ವರೂಪದಲ್ಲಿ ಅನುಭವ ಮಾಡುವುದು, ಅನುಭವ ಮಾಡುವುದು. ಮನಕ್ಕಿಂತ ನಿಧಿಧ್ಯಾಸವು ಲಕ್ಷ ಪಾಲು ಹೆಚ್ಚು. ನಿಧಿಧ್ಯಾಸದಿಂದ ಸಮಾಧಿಯು ನಿರ್ವಿಕಲ್ಪ ಸಮಾಧಿಯು ಅನಂತ ಗುಣವುಳ್ಳದು. ಇದು ಎಲ್ಲ ಯಾರು ನಿರ್ವಿಕಲ್ಪ ಅಲ್ಲಿಗೆ ಹೋಗ್ತಾರೋ ಅವರಿಗೆ ಈ ಎಲ್ಲ ನಷ್ಟವಾಗುತ್ತೆ. ನಷ್ಟವಾದ ಮೇಲೆ ಅಲ್ಲಿ ಈಶ್ವರನ ಪರಮಾತ್ಮನ ಒಬ್ಬರೇ ಅಲ್ಲಿ ಬ್ರಹ್ಮ ಇರ್ತಾರೆ. ಬ್ರಹ್ಮ ಆ ಬ್ರಹ್ಮನ ಅನುಭೂತಿ ಆಗ್ತದೆ. ಯೋಗಕ್ಕೆ ಮಾತನಾಡುವುದಕ್ಕೆ ಯೋಗಕ್ಕೆ ಮಾತನಾಡುವುದಕ್ಕೆ ದಾನ ತೆಗೆದುಕೊಳ್ಳುವುದಕ್ಕೆ ನಿಸ್ಸಹೆಗೆ ಏಕಾಂಶೀಲತೆ ಇವುಗಳು ಮುಖ್ಯವಾದವು. ಯೋಗ ಮಾಡೋದಕ್ಕೆ ಏಕಾಂತ ಜಾಗ ಬೇಕು, ಏಕಾಂತ ಬೇಕು. ಇದೇ ತರಹ ಮಾತನಾಡುವುದಕ್ಕೆ ಯೋಗದ ಚರ್ಚೆ ಮಾಡೋದು ಏಕಾಂತ ಬೇಕು, ಏಕಾಂತ ಜಾಗ ಬೇಕು. ಇದೇ ತರಹ ದಾನ ತೆಗೆದುಕೊಳ್ಳೋದಕ್ಕೆ ಅದು ಏಕಾಂತವಿರಬೇಕು, ಯಾರು ಗೊತ್ತಾಗಬಾರದು. ಇದೇ ತರಹ ಇವು ಏಕಾಂತಶೀಲತೆ ಮುಖ್ಯವಾದದ್ದು, ಏಕಾಂತಶೀಲತೆ ಮುಖ್ಯವಾದದ್ದು. ಏಕಾಂತಶೀಲತೆ ಇಂದ್ರಿಯಗಳಿಗೆ ನಿಗ್ರಹ ಕಾರಣವಾಗಿದೆ. ಅವರು ದಮವು ಅಂತಃಕರಣದಿಂದ ತಡೆಯಲ್ಲಿ ಮುಖ್ಯ ಹೇತು. ಶಮದಿಂದ ಅಂತ ಅಹಂಕಾರ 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 ನಾದಿ ಅಹಂಕಾರ ಹೇಗೆ ಯೋಗಿಗಳು ಬ್ರಹ್ಮಾನಂದನ ಅನುಭವಿಸುವಂತಾದ. ಆದ್ದರಿಂದ ಯಾವಾಗಲೂ ಮನೋನಿಗ್ರಹವಾಗಿ ಪ್ರಯತ್ನಿಸಬೇಕು. ಏಕಾಂತ ಅನಿವಾರ್ಯ ಆಗಿದೆ. ಏಕಾಂತ ಅನಿ ಏಕಾಗ್ರತೆಯಿಂದ ನಿಮ್ಮ ಮನೋ ನಿಗ್ರಹವಾಗುತ್ತದೆ, ಮನೋ ನಿಗ್ರಹವಾಗುತ್ತದೆ. ಮಾತನ್ನು ಅಂತಃಕರಣದಲ್ಲಿ ಅಡಗಿಸಿಕೊಳ್ಳಬೇಕು. ಅಂತಃಕರಣವನ್ನು ಬುದ್ಧಿಯಲ್ಲಿ ಬುದ್ಧಿಯಲ್ಲಿ ಬುದ್ಧಿಯನ್ನು ಆತ್ಮನಲ್ಲಿ, ಆತ್ಮನ ಪರಮಾತ್ಮನಲ್ಲಿ, ಹೀಗೆ ಪರಮಶಾಂತಿ ದೊರೆಯುವುದು. ಯಾರು ಪರಮಾತ್ಮನನ್ನು ಅಂತಃಕರಣದಲ್ಲಿ ಅಡಗಿಸಿಕೊಳ್ಳಬೇಕು ಕೊಳ್ಳುವರು, ಅಂತಃಕರಣವನ್ನು ಬುದ್ಧಿಯಲ್ಲಿ, ಬುದ್ಧಿಯನ್ನು ಆತ್ಮನಲ್ಲಿ, ಆತ್ಮನ ಪರಮಾತ್ಮನಲ್ಲಿ, ಈಗ ಅವನಿಗೆ ಪರಮಶಾಂತಿ ಸಿಗುವುದು, ಪರಮಶಾಂತಿ ಸಿಗುವುದು. ಓಂ ಶ್ರೀ ಪರಮಾತ್ಮನೇ ನಮಃ.